ಜೈ ಆಂಜನೇಯ. ಅಂಜನಿ ಪುತ್ರನ ಪಾದಗಳಿಗೆ ನಮಿಸುತ್ತಾ ನನ್ನ ಮೊದಲನೆಯ ಸಂಚಿಕೆಯನ್ನು ಪ್ರಾರಂಭಿಸುತ್ತಿದ್ದೇನೆ. ಹಳ್ಳಿಯಾದರೇನು ಶಿವ, ದಿಲ್ಲಿಯಾದರೇನು ಶಿವ, ಕೈನಲ್ಲಿ ಫೋನು ಇದ್ದರೆ, ಫೋನ್ನಲ್ಲಿ ಇಂಟರ್ನೆಟ್ಟು ಸಿಕ್ಕರೆ, ಹುಡುಕಿದ್ದೆಲ್ಲ ಸಿಗುವುದಿಲ್ಲಿ ಈ ನಿಮ್ಮ ಫೋನಿನಲ್ಲಿ. ಮೀಶೋ, ಅಮೆಝಾನ್, ಶಾಪ್ಸಲ್ಲಿ ಶಾಪಿಂಗ್ ಮಾಡೋ ಟೆನ್ಷನ್ ಇಲ್ಲ, ಟ್ರಾಫಿಕ್ ಗ್ರೀಫಿಕ್ ಅನ್ನೋಂಗಿಲ್ಲ. ಪಾಕೆಟ್ ತುಂಬ ಕಾಸು ಇರಬೇಕ್ರಿ. ಖಾಲಿ ಕೂತು ಮಾಡೋದೇನ್ರಿ, ಯೂಟ್ಯೂಬ್ ಚಾನಲ್ ಸ್ಟಾರ್ಟು ಮಾಡಿರಿ. ಆದರೆ ಯೂಸ್ಫುಲ್ ವೀಡಿಯೋ ಹಾಕ್ಲೇಬೇಕಣ್ರಿ. ಟೈಮು ಪಾಸು ಮಾಡೋದಲ್ಲ, ನೂರು ವಿಷಯ ಇಲ್ಲಿದೆಯಲ್ಲ, ಅರಿತು ಬೆರೆತು ಬಾಳೋಣ ನಾವೆಲ್ಲ. ಒಳ್ಳೆ ವಿಷಯ ನುಡಿಲೇಬೇಕು, ನಿಮ್ಮನ್ನಂತೂ ಜಯಿಸಬೇಕು. ಇವತ್ತಿಗೆ ಇಷ್ಟು ಸಾಕೆ ಸಾಕು ಅಲ್ವೇನ್ರಿ? ಬಾಯ್ ಸ್ನೇಹಿತರೆ.